ಎಲ್ಲ ರೀತಿಯ ತರಕಾರಿ ಬೆಲೆಯಲ್ಲಿ ದಿಢೀರ್ ಕುಸಿತ ಉಂಟಾಗಿದೆ. ಕಳೆದ ತಿಂಗಳಿದ್ದ ತರಕಾರಿ ಬೆಲೆ ಈಗಿಲ್ಲ. ಎರಡು ತಿಂಗಳ ಹಿಂದೆ ಇದ್ದಂತಹ ಶುಂಠಿ ಬೆಳ್ಳುಳ್ಳಿಯ ದರ ಈಗ ಭಾರಿ ಪ್ರಮಾಣದಲ್ಲಿ ಕುಸಿದಿದೆ. ವಾಣಿಜ್ಯ ಬೆಳೆ ಬೆಳೆದವರು ಕಡಿಮೆ ಬೆಲೆಗೆ ಮಾರಾಟ ಮಾಡಿ ಕೈ ಸುಟ್ಕೊಳ್ತಿದ್ದಾರೆ. ತಿಂಗಳ ಹಿಂದೆ ಪ್ರತಿ ಕೆಜಿಗೆ ಬೆಳ್ಳುಳ್ಳಿ ಬೆಲೆ ಐನೂರು ರೂಪಾಯಿ ಇತ್ತು. ಅದೀಗ ಇನ್ನೂರ ಐವತ್ತಕ್ಕೆ ಕಮ್ಮಿಯಾಗಿದೆ. ಅರ್ಧಕ್ಕರ್ಧ ಬೆಲೆ ಕಡಿಮೆಯಾಗಿರುವಂತದ್ದು. ಅದೇ ರೀತಿ ಶುಂಠಿ ಬೆಲೆ ಮುನ್ನೂರು ರೂಪಾಯಿಯಿಂದ ಐವತ್ತಕ್ಕೆ ಇಳಿಕೆಯಾಗಿದೆ. ವಾಣಿಜ್ಯ ಬೆಳೆಯ ಜೊತೆಗೆ ಟೊಮೆಟೊ, ಹೀರೆಕಾಯಿ, ಮೆಂತೆ ಸೊಪ್ಪು, ಸೌತೆಕಾಯಿ, ಹಾಗಲಕಾಯಿ, ಬೆಂಡೆಕಾಯಿ, ಬೀನ್ಸ್, ಬೀಟ್ರೂಟ್ ಸೇರಿದಂತೆ ಇತರೆಲ್ಲ ತರಕಾರಿಗಳ ಬೆಲೆಯೂ ಕಡಿಮೆಯಾಗಿದೆ. ಕಳೆದ ತಿಂಗಳು ಟೊಮೆಟೊ ನಲವತ್ತು ಕೆಜಿ ಇತ್ತು, ಈಗ ಹತ್ತರಿಂದ ಇಪ್ಪತ್ತು ಆಸುಪಾಸಿನಲ್ಲಿ ಮಾರಾಟವಾಗ್ತಿದೆ. ಇನ್ನು ಸುಗ್ಗಿ ಹಬ್ಬ, ಎಳ್ಳ ಅಮಾವಾಸ್ಯೆ ಸಂದರ್ಭದಲ್ಲಿಯೇ ಮೆಂತೆ ಸೊಪ್ಪು ಪ್ರತಿ ಕೆಜಿಗೆ ನಲವತ್ತರಿಂದ ಐವತ್ತು ರೂಪಾಯಿಗೆ ಮಾರಾಟವಾಗ್ತಿತ್ತು. ಈಗ ಅದನ್ನ ಯಾರು ಕೇಳುವವರು ಇಲ್ಲದಂತಾಗಿದೆ. ಹದಿನೈದರಿಂದ ಇಪ್ಪತ್ತಕ್ಕೆ ಮಾರಾಟ ಮಾಡಲಾಗ್ತಿದೆ. ಅದೇ ರೀತಿ ಬೀನ್ಸ್ ನೂರ ಇಪ್ಪತ್ತರಿಂದ ನೂರ ನಲವತ್ತಿತ್ತು, ಅದು ಈಗ ಅರವತ್ತರಿಂದ ಎಂಬತ್ತರ ನಡುವೆ ಮಾರಾಟವಾಗ್ತಿದೆ. ತರಕಾರಿ ಸಾಮಾನ್ಯವಾಗಿ ಎರಡು ಮೂರು ತಿಂಗಳಲ್ಲಿ ಕೈಗೆ ಬರುವಂತಹ ಬೆಳೆ. ಎರಡು ಮೂರು ತಿಂಗಳ ಹಿಂದೆ ತರಕಾರಿ ಬೆಳೆದವರಿಗೆ ಈಗ ಕೈಗೆ ಫಸಲು ಬರ್ತಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಟೊಮೆಟೊ, ಬೀನ್ಸ್, ಶುಂಠಿ, ಮೆಂತೆ ಸೊಪ್ಪು ಬರ್ತಿತ್ತು. ಬೇರೆ ಜಿಲ್ಲೆ, ಬೇರೆ ರಾಜ್ಯದಿಂದಲೂ ತರಕಾರಿ ಹೆಚ್ಚಾಗಿ ಬರ್ತಿದೆ. ಇದರಿಂದಾಗಿ ಎಲ್ಲ ತರಕಾರಿಗಳ ಬೆಲೆ ಕುಸಿದು ಹೋಗ್ಬಿಟ್ಟಿದೆ. ಇದರಿಂದ ಎಲ್ಲರಿಗೂ ನಷ್ಟ ಉಂಟಾಗ್ತಿದೆ ಅಂತ ನಗರದ ಜನವಾಡ ರಸ್ತೆಯ ರಾಜೀವ್ ಗಾಂಧಿ ವೃತ್ತದಲ್ಲಿ ತರಕಾರಿ ಮಾರಾಟ ಮಾಡುವ ವ್ಯಾಪಾರಿ ಮಾಹಿತಿಯನ್ನ ನೀಡಿದ್ದಾರೆ. ಈಗಿರುವ ಟ್ರೆಂಡ್ ಫೆಬ್ರವರಿ ಕೊನೆ ತನಕ ಮುಂದುವರಿಯಲಿದೆ. ಈಗ ಎಲ್ಲ ರೀತಿಯ ತರಕಾರಿ ಬರುವುದು ಹೆಚ್ಚಾಗಿದೆ. ಇನ್ನು ಕೂಡ ಚಳಿಯ ಪ್ರಮಾಣ ಇದೆ. ಮಂಜಿನಿಂದಲೇ ತರಕಾರಿಯನ್ನ ಬೆಳೆಯುತ್ತದೆ. ಮಾರ್ಚ್ ನಂತರವೇ ತರಕಾರಿ ಮಾರುಕಟ್ಟೆಗೆ ಬರುವುದು ಕಡಿಮೆಯಾಗುತ್ತದೆ. ಆಗ ಬೆಲೆ ಹೆಚ್ಚಾಗೋಕೆ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಡಿಸೆಂಬರ್ ತಿಂಗಳವರೆಗೆ ಮದುವೆ, ಮುಂಜಿ ಸೇರಿದಂತೆ ಹೆಚ್ಚಿನ ಕಾರ್ಯಕ್ರಮ ಇತ್ತು. ಸಹಜವಾಗಿಯೇ ತರಕಾರಿಗೆ ಬೇಡಿಕೆ ಇತ್ತು. ಜನವರಿಯಿಂದ ಫೆಬ್ರವರಿ ತನಕ ಕೌಟುಂಬಿಕ ಕಾರ್ಯಕ್ರಮಗಳು ಹೆಚ್ಚಾಗಿ ಇರೋದಿಲ್ಲ, ತರಕಾರಿಗೂ ಬೇಡಿಕೆ ಇರೋದಿಲ್ಲ. ಇದು ಕೂಡ ಬೆಲೆ ಇಳಿಕೆಗೆ ಒಂದು ಕಾರಣ ಅಂತ ಸಮೀಪದ ತರಕಾರಿ ವ್ಯಾಪಾರಿಗಳು ತಿಳಿಸಿದ್ದಾರೆ. ಇನ್ನು ಸಿದ್ದರಾಮಪ್ಪ ಅಣದೂರೆ, ಜಿಲ್ಲಾಧ್ಯಕ್ಷ, ರೈತ ಸಂಘದ ತರಕಾರಿ ಒಂದು ರೀತಿಯ ಕಚ್ಚಾ ದಂಧೆ. ಇದನ್ನ ಹೆಚ್ಚು ದಿನ ಸ್ಟಾಕ್ ಮಾಡೋಕ್ಕಾಗಲ್ಲ. ಬೇಡಿಕೆ ಕುಸಿದು ಸರಕು ಹೆಚ್ಚು ಬಂದ್ರೆ ದರ ಕುಸಿಯತ್ತೆ, ಹೀಗಂತ ರೈತ ಸಂಘದ ಮುಖಂಡ ಹೇಳಿರುವಂತದ್ದು. ಶುಂಠಿ ಪ್ರತಿ ಕೆಜಿಗೆ ನೂರಕ್ಕೆ ಮಾರಾಟವಾದ್ರೆ ರೈತರು ಹಾಕಿದ ಬಂಡವಾಳ ಬರುತ್ತೆ, ಇಲ್ಲವಾದ್ರೆ ನಷ್ಟ ಅನುಭವಿಸಬೇಕಾಗತ್ತೆ. ಏನೇ ಆದ್ರೂ ರೈತರಿಗೆ ಸಮಸ್ಯೆ. ತರಕಾರಿಯಲ್ಲಿ ವಿಶೇಷವಾಗಿ ಶುಂಠಿ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನ ಅವಲಂಬಿಸಿದೆ. ಶುಂಠಿಯಲ್ಲಿ ಔಷಧೀಯ ಗುಣವಿದೆ. ವಿವಿಧ ಔಷಧಿ ತರಕಾರಿ ಕಂಪನಿಗಳು ಅದನ್ನ ಖರೀದಿ ಮಾಡುತ್ತೆ. ಗುಣಮಟ್ಟದ ಶುಂಠಿಗೆ ಮೊದಲ ಆದ್ಯತೆ ನೀಡ್ತಾರೆ. ಯಾವುದಾದರೂ ದೇಶದಲ್ಲಿ ಆಯಾ ಕಾಲದಲ್ಲಿ ಉತ್ತಮ ಗುಣಮಟ್ಟದ ಶುಂಠಿ ಸಿಕ್ಕರೆ ಇನ್ನುಳಿದ ದೇಶಗಳಲ್ಲಿ ಅದರ ಬೆಲೆ ಮೇಲೆ ಪರಿಣಾಮ ಉಂಟಾಗುತ್ತೆ ಅಂತ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ವಿಶ್ವನಾಥ್ ಜೀರಳಿ ತಿಳಿಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.